Hi guys, welcome back to Sona Chandu YouTube channel. ಏನು ಒಬ್ಬಿಟ್ಟನ ಕೇಟ್ರಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಬಿಟ್ರ ಅಂತ ಯಾರೂ ಕನ್ಫ್ಯೂಸ್ ಆಗೋಕ್ಕಂತೂ ಹೋಗಬೇಡಿ. ನಾಳೆ ನನ್ನ ತಂಗಿನ ಕಳಿಸೋದ್ರಿಂದ ಒಬ್ಬಿಟ್ಟನ್ನು ತಟ್ತಾಯಿದ್ದೋ, ಕಾಯಿ ಒಬ್ಬಿಟ್ಟನ್ನ. ಆರ್ಡ್ರ್ ಕೊಡೋ ಬದಲು ನಾವೇ ಎಲ್ಲರೂ ಸೇರಿಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಅಂತ ಹೇಳಿ ಎಲ್ಲ ಸೇರಿಕೊಂಡು ಕಾಯಿ ಒಬ್ಬಿಟ್ಟನ್ನ ಮಾಡ್ತಾಯಿದ್ದೋ. ಇನ್ನು ನಮ್ಮ ಮನೆ ಅಕ್ಕಪಕ್ಕ ಜನಗಳೆಲ್ಲ ತುಂಬಾ ಹೆಲ್ಪ್ ಮಾಡೋದ್ರಿಂದ ಎಲ್ಲರೂ ಸೇರಿಕೊಂಡು ಒಬ್ಬಿಟ್ಟನ್ನ ಮಾಡೋಣ ಅಂತ ಹೇಳಿ ಒಬ್ಬಿಟ್ಟನ್ನ, ಕಾಯಿ ಒಬ್ಬಿಟ್ಟನ್ನ ಮಾಡ್ತಾಯಿದ್ದೋ. ಹೋಟ್ಲಲ್ಲಿ ಯಾವ ರೀತಿ ಒಬ್ಬಿಟ್ಟು ಬರುತ್ತೋ ಅದಕ್ಕಿಂತ ಒಂದು 10% ತುಂಬಾ ಟೇಸ್ಟಿಯಾಗಿತ್ತು, ಅಷ್ಟೇ ಹೆಲ್ದಿಯಾಗೂ ಕೂಡ ಇತ್ತು. ಆ ಒಬ್ಬಿಟ್ಟು ಮಾತ್ರ ತುಂಬಾ ಚೆನ್ನಾಗಿತ್ತು. ಇನ್ನು ಅಕ್ಕಪಕ್ಕ ಈ ರೀತಿಯಾಗಿ ಜನ ಸೇರಿಕೊಂಡು ಒಬ್ಬಿಟ್ಟನ್ನ ತಟ್ಟಿದಾಗ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಎಷ್ಟು ಒಂದು 10 ಜನ ಇದ್ದದ್ರಿಂದ 2 ಗಂಟೆ 3 ಗಂಟೆ ಅಷ್ಟೊತ್ತಿಗೆಲ್ಲ ಒಬ್ಬಿಟ್ಟು ಹಾಗೆ ಆಗೋಯಿತು. ಅಂದರೆ 3 ಅವರ್ಸ್ ಒಳಗಡೆ ಎಲ್ಲ ಒಬ್ಬಿಟ್ಟು ಆಗೋಯಿತು. ಎಷ್ಟು ಬೇಗ ಆಗೋಯಿತು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ನೈಟೇ ಭಟ್ರು ಬಂದಿರೋದ್ರಿಂದ ಅವ್ರಿಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೋತಾಯಿದ್ರು. ತರಕಾರಿನೆಲ್ಲ ತೊಳೆದಿಟ್ಕೋಬೇಕಲ್ವ, ಸ್ವಲ್ಪ ಶುಂಠಿ ಇದನ್ನೆಲ್ಲ ನೆನೆ ಹಾಕಬೇಕಲ್ವ, ಹಾಗಾಗಿ ಅದನ್ನು ಆ ಕೆಲಸ ಅವ್ರು ಮಾಡ್ಕೋತಾಯಿದ್ರು. ಇನ್ನು ನಾವೆಲ್ಲ ಸೇರಿಕೊಂಡು ಅಬ್ಬಬ್ಬ ಅಂದರೆ ಎಷ್ಟು ಒಬ್ಬಿಟ್ಟನ್ನು ತಟ್ಟಿರ್ಬೋದು ನಾವು, ಎಷ್ಟು ಜನ ಇದ್ದೋ. 3 ಅವರ್ ಒಳಗಡೆ ನಾವು ಸುಮ್ಮನೆ 3 ಅವರ್ ಒಳಗಡೆ ನಾವು 200 ಎಷ್ಟು 200 ಒಬ್ಬಿಟ್ಟನ್ನ ತಟ್ಟಿದ್ದೋ. 200 ಒಬ್ಬಿಟ್ಟು ಎಷ್ಟು ಬೇಗ ಆಗೋದು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಬಂದ ಜನಕ್ಕೆ ಸ್ವಲ್ಪ ಕೊಬ್ಬರಿ ಸಕ್ಕರೆ ಹಂಚ್ಬೇಕಿತ್ತಲ್ವ, ಅಂದರೆ ತೊಟ್ಲು ಶಾಸ್ತ್ರ ಮಾಡ್ತಾರೆ, ತೊಟ್ಲು ಪೂಜೆ ಮಾಡ್ತಾರೆ. ಆ ಟೈಮಲ್ಲಿ ಆಗ ಸಿಹಿ ಹಂಚೋದು ಸಂಪ್ರದಾಯ, ಹಾಗೆ ಒಳ್ಳೆಯದು ಕೂಡ ಅಂತ ಹೇಳಿ ಸಹ ಕೊಬ್ಬರಿ ಸಕ್ಕರೆನ ಮಾಡಿದ್ದು. ನಮ್ಮ ಕಡೆಯಿಂದ ಕೊಬ್ಬರಿ ಸಕ್ಕರೆ ಮಾಡಿದ್ದು, ಅವ್ರ ಕಡೆಯಿಂದ ಏನು ತಂದಿದ್ರು ಅಂತ ಕೊನೆಯವರೆಗೂ ನೋಡಿ ಅವ್ರೇನು ಏನು ಸ್ವೀಟ್ ಹಂಚಿದ್ರು ಅಂತ ಗೊತ್ತಾಗುತ್ತೆ. ಇನ್ನು ಇದನ್ನೆಲ್ಲ ಪ್ಯಾಕ್ ಮಾಡಾಯಿತು. ನೈಟೇ ಇಷ್ಟೆಲ್ಲ ಮಾಡ್ಕೊಂಡಿದ್ರಿಂದ ಬೆಳಗ್ಗೆ ಆರಾಮಾಗಿ ರೆಡಿ ಕೂಡ ಆಗ್ಬೋದು, ಅವಳಿಗೂ ಕೂಡ ಮೇಕಪ್ ಮಾಡ್ಬೋದು ಅಂತ ಹೇಳಿ ನೈಟೇ ಎಲ್ಲ ಕೆಲಸನ ಮುಗಿಸ್ಕೊಬಿಟ್ಟು ಇನ್ನು ಬೆಳಗ್ಗೆ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಬೆಳಗ್ಗೆ ಆಯಿತಲ್ವ, ನೆಕ್ಸ್ಟ್ ಡೇ ಅಂದರೆ ನನ್ನ ತಂಗಿ ಮತ್ತು ನನ್ನ ತಂಗಿ ಪಾಪು ಅಂದರೆ ನನ್ನ ಮಗನ್ನ ಕಳಿಸೋ ದಿನ ಬಂದೇ ಬಿಡ್ತು. 9 ತಿಂಗಳು ಎಷ್ಟು ಬೇಗ ಕಳೆದೋಯ್ತು ಅಂತ ಗೊತ್ತೇ ಆಗಲಿಲ್ಲ. ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟೊತ್ತಿಗೆ 9 ತಿಂಗಳು ಕಳೆದೋಯ್ತು ಅನ್ನೋ ಫೀಲ್ ಆಯ್ತಾಯಿತು. ಇನ್ನು ಅವನಿಗೂ ಚೈನ್ ಮಾಡಿಸಿದ್ದು ಅಲ್ವಾ, ಆ ಚೈನೆಲ್ಲ ಹಾಕಿ ಅವನಿಗೆ ರೆಡಿ ಮಾಡ್ತಾಯಿದ್ದು. ಕಾಲು ಚೈನು ಹುಡುಗಿ ಆಗಿದ್ದರೆ ಕಾಲು ಚೈನ ಹಾಕ್ತಿದ್ದೋ, ಹುಡುಗ ಅಲ್ವಾ, ಹಾಗಾಗಿ ಕಾಲು ಮುರಿ ಅವನಿಗೆ ಹೊಸ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದು. ಇನ್ನು ನಾನು ನನ್ನ ತಂಗಿ ಯಾವ ರೀತಿಯಾಗಿ ರೆಡಿ ಮಾಡ್ತಾಯಿದ್ದೆ.
ಇಬ್ಬರು ಸೀರೆ ಕೂಡ ಹಾಕ್ಕೊಂಡು, ಅವಳಿಗೆ ನಾನೇ ಸೀರೆ ಹಾಕಿದ್ದು. ಯಾವ ರೀತಿಯಾಗಿ ಸೀರೆ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಸಿಂಪಲ್ಲಾಗಿ ಸೀರೆನ ಉಡಿಸ್ದೆ. ಅಂದರೆ ಇದು ತುಂಬಾ ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ, ಮೈಸೂರು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಯಾವ ರೀತಿ ಉಡಿಸಿದ್ರೂ ನೀಟಾಗಿ ಕೂರುತ್ತೆ. ಹಾಗಾಗಿ ಬೇಗನೆ ಸೀರೆ ಕೂಡ ಉಡ್ಸಾಯಿತು. ನಾನು ಒಂಟಿ ಪಿನ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಒಂಟಿ ಪಿನ್ನ ಮಾಡಿಕೊಂಡೆ. ಇನ್ನು ಅವಳಿಗೆ ಈ ರೀತಿಯಾಗಿ ಜಡೆನ ಹಾಕ್ತಾಯಿದ್ದೀನಿ. ಜಡೆನೂ ಅಷ್ಟೇ ಸೀರೆಗೆ ಚೆನ್ನಾಗಿ ಕಾಣಬೇಕು ಆ ರೀತಿಯಾಗಿ ಮೇಲ್ಗಡೆ ಎಲ್ಲ ನುಲ್ದಿ ನುಲ್ದಿ ಹಾಕಿದ್ದೀನಿ ನೋಡಿ. ಈ ರೀತಿಯಾಗಿ ಜಡೆನ ಹಾಕ್ತಾಯಿದ್ದೀನಿ. ಜಡೆ ಎಲ್ಲ ಹಾಕಬೇಕಂತ ತುಂಬಾ ಜಾಸ್ತಿ ಇಂಟ್ರೆಸ್ಟು. ತುಂಬ ವೆರೈಟೀಸ್ ಜಡೆ ಹಾಕಬೇಕು, ಮೇಕಪ್ ಮಾಡಬೇಕು, ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಜಾಸ್ತಿ. ಫೈನಲಾಗಿ ಅವಳಿಗೆ ಜಡೆ ಕೂಡ ಹಾಕಾಯಿತು. ಇನ್ನು ಸೀರೆನೂ ಉಟ್ಕೊಂಡಾಗೈತಲ್ವ, ಇನ್ನು ಅವರು ಬರೋಷ್ಟೊತ್ತಿಗೆ ಬೇಗ ರೆಡಿಯಾಗಿಬಿಟ್ರೆ ಒಂದೆರಡು ಫೋಟೋಗಳು, ವೀಡಿಯೋಗಳು ಮಾಡ್ಕೋಬೋದಂತ ಹೇಳಿ ಇಬ್ಬರು ಬೇಗ ಬೇಗ ರೆಡಿ ಆಯ್ತಾಯಿದ್ದು. ನಾನು ಸ್ವಲ್ಪ ಲೇಟಾಗಿ ರೆಡಿ ಆದರೂ ನಡೆಯುತ್ತೆ, ಬಟ್ ನನ್ನ ತಂಗಿ ಬೇಗ ರೆಡಿ ಆಗಬೇಕಲ್ವ, ಹಾಗಾಗಿ ಅವಳನ್ನ ರೆಡಿ ಮಾಡಿಬಿಡೋಣ. ಇನ್ನು ಅವ್ರು ಬಂದರೆ ಶಾಸ್ತ್ರಗಳು ಫಸ್ಟ್ನೇ ಶಾಸ್ತ್ರ ಅಲ್ವಾ, ಹಾಗಾಗಿ ಶಾಸ್ತ್ರಗಳೆಲ್ಲ ಮಾಡಿಸ್ತಾಳೆ ಅಂತ ಹೇಳಿ ಬೇಗ ಬೇಗ ಅವಳನ್ನ ರೆಡಿ ಮಾಡ್ತಾಯಿದ್ದೆ. ಇದು ಪ್ರಾಡಕ್ಟು ಅಷ್ಟೇ ನಾನು ಮೀಶೋದಿಂದ ಪರ್ಚೇಸ್ ಮಾಡಿದ್ದು. ನಿಮಗೆಲ್ಲ ಲಿಂಕ್ ಬೇಕಂತ ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಇನ್ನು ಐಬ್ರೋ ಫಿಲ್ ಮಾಡಿಕೊಂಡೆ, ಮುಖಕ್ಕೆ ಕ್ರೀಮು ಹಾಗೆ ಪೌಡ್ರನ್ನ ಫಿಲ್ ಮಾಡಿಕೊಂಡೆ. ಐಬ್ರೋ ಅವಳಿಗೆ ಸ್ವಲ್ಪ ಸಣ್ಣಕ್ಕಿರೋದ್ರಿಂದ ಸ್ವಲ್ಪ ಹೈಲೈಟ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು.
ನೋಡಿ ಗೈಸ್, ನಮ್ಮ ಆಂಟಿ ಹೆಂಗೆ ಹೇಳ್ತಾವ್ರೆ.
ಹಿಂಗಂದ್ರ ಹಂಗಲ್ಲ, ಹಿಂಗೆ ಹಿಂಗೆ. ಎಷ್ಟು ಹಿಡ್ಕದೆ ಸೋನಕ್ಕ.
ಫ್ರೆಂಡ್ಸ್, ಈಗ ಫೇರ್ ಅಂಡ್ ಲವ್ಲಿ ಹಾಕ್ತು ಪೌಡರ್ ಈಗ.
ನಾನು ರೆಡಿ ಆಗ್ತಾಯಿದ್ರೆ ನಮ್ಮ ಆಂಟಿ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ನೋಡಿ ಗಾಯ್ಸ್ ಅಂತ ಮಾತಾಡ್ತಾಯಿದ್ರು. ಅದೇ ರೀತಿ ಮಾತಾಡಿದ್ದು ಇರಲಿ ಅಂತ ಹೇಳಿ ಆ ವಾಯ್ಸ್ನೇ ಕೊಟ್ಟೆ. ಇನ್ನು ಈಗ ಈ ರೀತಿಯಾಗಿ ಯಾವ್ದಾರ ಸಣ್ಣ ಪುಟ್ಟ ಫಂಕ್ಷನ್ ಮಾಡಿದಾಗ ಮನೆ ತುಂಬ ಜನ ಇದ್ದಾಗ ಎಷ್ಟು ಚೆಂದ ಅನಿಸುತ್ತೆ ಅಲ್ವಾ? ಆ ದಿನ ಎಷ್ಟು ಬೇಗ ಕಳೆದೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗೆ ನನ್ನ ತಂಗಿ ಕೂಡ ಮೇಕಪ್ನ ಕಂಪ್ಲೀಟ್ ಮಾಡ್ತಾಯಿದೆ. ಇನ್ನು ಸೀರೆಗೆ ಹೈಲೈಟಾಗಿ ಕಾಣಲಿ ಅಂತ ಪಿಂಕ್ ಕಲರ್ ಲಿಪ್ಸ್ಟಿಕ್ನ ಹಚ್ಚಿದೆ. ಅವಳಿಗೂ ಅಷ್ಟೇ ಪಿಂಕ್ ಕಲರ್ ತುಂಬಾ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಅಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಪಿಂಕು ತುಂಬಾ ಸೂಟಬಲ್ ಅಲ್ವಾ? ಅವಳಿಗೂ ಲಿಪ್ಸ್ಟಿಕ್ ಎಲ್ಲ ಹಚ್ಚಾಯಿತು. ಇನ್ನು ಕಣ್ಣಿಗೆ ಅಂದರೆ ಐಬ್ರೋ ಮೇಲ್ಗಡೆ ರೆಡಿ ಮಾಡಬೇಕಿತ್ತು. ಹಾಗಾಗಿ ಅವಳಿಗೆ ಸೀರೆ ಮ್ಯಾಚಿಂಗ್ ಕಲರ್ ಇರಲಿಲ್ಲ, ಬಟ್ ಚೆನ್ನಾಗಿ ಮ್ಯಾಚ್ ಆಗೋ ರೀತಿಯಾಗಿ I makeup ಅಷ್ಟೇ ಸಿಂಪಲಾಗಿ ಮಾಡಿಕೊಂಡೆ. I makeup ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ ರೆಪ್ಪೆ. ಅವಳಿಗೆ ಈ ರೀತಿಯಾಗಿ ಫೈನಲಾಗಿ ಲುಕ್ನ ಕೊಟ್ಟೆ. ಇನ್ನು ಅವಳಿಗೆ ಫೈನಲ್ ಲುಕ್ಕು ಬಿಂದಿ ಒಂದು ಇಡಬೇಕಿತ್ತು. ಬಿಂದಿನ ಇಟ್ಕೊಂಡು ಹೋಗು, ನೀನು ಬಿಂದಿನ ಇಟ್ಕೋ, ಅಷ್ಟೊತ್ತಿಗೆ ನಾನು ಸ್ವಲ್ಪ ರೆಡಿ ಆಗ್ತೀನಿ ಅಂತ ಹೇಳಿ ನಾನು ರೆಡಿ ಆಗ್ತಾಯಿದ್ದೆ. ಇನ್ನು ನನ್ನ ಮಕ್ಕಳನ್ನ ಇಲ್ಲಿ ತುಂಬ ಮಕ್ಕಳು ಇರೋದ್ರಿಂದ ಅವ್ರು ಆಟ ಆಡಿಸ್ತಾಯಿದ್ರು. ಅವ್ರು ಆಟ ಆಡಿಸ್ತಾ ಇರೋದ್ರಿಂದ ಬೇಗ ರೆಡಿನೂ ಅದು ಅಷ್ಟು ರಿಸ್ಕ್ ಅಂತ ಅನಿಸ್ಲಿಲ್ಲ. ಪಾಪು ನೋಡ್ಕೊಂಡು ನಾವೆಲ್ಲ ಮೇಕಪ್ ಆಗಬೇಕು, ಏನಾರ ಮಾಡಬೇಕು, ಯಾವ್ದಾರ ಕೆಲಸ ಮಾಡಬೇಕಂದ್ರೆ ಆಗೋದಿಲ್ಲ ಅಲ್ವಾ. ಹೆಂಗೋ ಇಲ್ಲಿ ಎಲ್ಲ ಇರೋದ್ರಿಂದ ಪಾಪುನ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಇನ್ನು ಅವಳ ಸ್ಯಾರಿಗೆ ಮ್ಯಾಚಿಂಗ್ ಕಲರ್ದೇ ಬಿಂದಿ ಇಡೋಣ ಅಂತ ಹೇಳಿ ಬಿಂದಿನೂ ಕೂಡ ಇಟ್ಟೆ. ಫೈನಲಾಗಿ ನಮ್ಮ ಹುಡುಗಿ ಈ ರೀತಿಯಾಗಿ ರೆಡಿಯಾಗಿದ್ದಾಳೆ. ಇನ್ನು ಸ್ವಲ್ಪ ಜ್ಯುವೆಲ್ಲರಿ ಹಾಕೋಬೇಕಿತ್ತು, ಅದೊಂದು ಬಾಕಿ ಇತ್ತು. ಅವಳು ಚೈನ ಅದನ್ನೆಲ್ಲ ಲಾಸ್ಟಲ್ಲಿ ಹಾಕೋತೀನಿ ಅಂತ ಹೇಳಿ ಹಾಕ್ಕೊಂಡಿರಲಿಲ್ಲ. ಇನ್ನು ಓಲೆಗಳು ಅಷ್ಟೇ, ಓಲೆ ಎಲ್ಲ ಹಾಕ್ಕೊಂಡಿದ್ಲು. ನಾನು ಸಿಂಪಲ್ಲಾಗಿ ಒಂದು ಬಿಂದಿ ಹಾಕ್ಕೊಂಡೆ. ನಾನು ಒಂಟಿ ಪಿನ್ ಮಾಡಿದೆ, ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಈ ರೀತಿಯಾಗಿ ಪಿನ್ನ ಮಾಡಿಕೊಂಡೆ. ಫೈನಲಾಗಿ ನಾನು ಈ ರೀತಿಯಾಗಿ ರೆಡಿಯಾದೆ. ಯಾವುದೇ ರೀತಿ ಜ್ಯುವೆಲರಿ ಸೆಟ್ ಹಾಕ್ಕೊಳ್ಳಿಲ್ಲ. ಸಿಂಪಲಾಗಿ ಇದೇ ಇರಲಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಜ್ಯುವೆಲರಿ ಸೆಟ್ ಏನು ಹಾಕ್ಕೊಳ್ಳಿಲ್ಲ. ಇದೇ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ. ಹೆಣ್ಮಕ್ಳು ಸಿಂಪಲಾಗಿರಲಿ, ಯಾವ ರೀತಿ ಇರಲಿ, ಒಂದು ಬಿಂದಿ ಇಕ್ಕೊಂಡು ತಲೆಗೆ ಸ್ವಲ್ಪ ಹೂ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಇನ್ನು ಕುಂಕುಮ ಅಂತೂ ಹೈಲೈಟೆಡಾಗಿ ಕಾಣುತ್ತೆ ಅಂತೇಳಿ ಕುಂಕುಮನ ಹಾಕ್ಕೊಂಡೆ. ಇದಾಗಿತ್ತು ನನ್ನ ಫೈನಲ್ ಲುಕ್. ಈ ಲುಕ್ಕು ನಿಮ್ಗೆ ಇಷ್ಟ ಆಗಿದ್ದರೆ ಸೂಪರ್ ಅಂತ ಕಮೆಂಟ್ ಮಾಡಿ. ಇನ್ನು ಇದೆಲ್ಲ ಆಯಿತು, ಶಾಸ್ತ್ರಗಳು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಒಳಗಡೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ನಾನು ನನ್ನ ತಂಗಿ ಮಾತ್ರ ಮಿರರ್ ಮುಂದೆ ನಿಂತ್ಕೊಂಡು ಪೋಸ್ ಕೊಟ್ಟಿದ್ದು ಕೊಟ್ಟಿದ್ದು. ಕನ್ನಡಿ ಹೆಣ್ಮಕ್ಳಿಗೆ ಕನ್ನಡಿನೇ ಒಂಥರ ಸೊತ್ತು ಅಂತ ಹೇಳ್ಬೋದಲ್ವ. ನಾವು ಕೂಡ ಯಾರಿಗೇನು ಕಮ್ಮಿ ಇದ್ದವು, ನಾವು ಯಾವ ಹೀರೋಯಿನ್ಗಳಿಗೇನು ಕಮ್ಮಿ ಆಗಿದ್ದೆವು ಅಂತ ಹೇಳಿ ಕನ್ನಡಿ ಮುಂದೆ ನಿಂತ್ಕೊಂಡು ಪೋಸ್ ಕೊಟ್ಟಿದ್ದು ಕೊಟ್ಟಿದ್ದು. ಇನ್ನು ಅವಳಿಗೂ ಸ್ವಲ್ಪ ಮೇಕಪ್ ಎಲ್ಲ ಆಯಿತು. ನನ್ನ ಅಣ್ಣ ಮಲ್ಲಿಗೆ ಹೂವನ್ನ ತಂದಿದ್ದರು. ಅದೇ ಅಮ್ಮ ನನ್ನ ತಂಗಿ ಅಕ್ಕ ಮಲ್ಲಿಗೆ ಹೂವನ್ನ ಮಡಿಸ್ಕೊಡಿಲಿ ಅಂತ ಹೇಳಿ ಮಲ್ಲಿಗೆ ಹೂವನ್ನ ಮಡ್ಸ್ಕೊಳ್ಳೋಕ್ಕೆ ಅಂತ ಬಂದಳು. ನಾನು ಮಾಮೂಲಿಯಾಗಿ ಮಡ್ಸ್ಕೊಳ್ಳೋದ್ಕಿಂತ ಹಾಗೆ ಡಿಫ್ರೆಂಟಾಗಿ ಮಡ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅವಳಿಗೆ ಇರು ಬೇರೆ ರೀತಿಯಾಗಿ ಹೂವನ್ನ ಮಡಿಸ್ತೀನಿ ಅಂತ ಹೇಳಿ ಅವಳಿಗೆ ಹೂವನ್ನ ಮಡಿಸ್ಬೇಕಂತ ಹೇಳಿ ಮಡಿಸ್ತಾ ಇದ್ದೆ. ಇನ್ನು ನನ್ನ ತಂಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಇಷ್ಟು ಚಿಕ್ಕ ಏಜು, ಎಷ್ಟು ಚಿಕ್ಕ ಹುಡುಗಿ ಥರ ಕಾಣಿಸ್ತಾ ಇದ್ದಾಳೆ ಅಲ್ವಾ. ಇನ್ನು ಅವಳಿಗೂ ಕೂಡ ಎಲ್ಲ ರೆಡಿ ಆಯಿತು. ಇನ್ನು ಒಳಗಡೆ ಬಂದು ಒಂದೆರಡು ವೀಡಿಯೋವನ್ನು ಮಾಡಿಕೊಂಡೆ. ಫೈನಲಾಗಿ ನಮ್ಮ ಹುಡುಗಿನ ನಾನು ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ.
ಸಿಂಪಲ್ಲಾಗಿ ಎಷ್ಟು ಮುದ್ದು ಮುದ್ದಾಗಿ ಪುಟ್ಟ ಗೊಂಬೆ ಥರ ಕಾಣಿಸ್ತಾ ಇದ್ದಾಳೆ ಅಲ್ವಾ ನನ್ನ ತಂಗಿ. ಈ ರೀತಿಯಾಗಿ ಹೂವನ್ನ ಮಡಿಸ್ದೆ. ಇನ್ನು ಅವಳು ಕೂದಲು ಲಾಂಗ್ ಆಗಿರೋದ್ರಿಂದ ತುಂಬಾ ಜಡೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಇನ್ನು ಇವಳ ಕೂದಲು ಇನ್ನೂ ಉದ್ದಕ್ಕಿತ್ತು, ಬಟ್ ಈಗ ಬಾಣಂತಿ ಟೈಮಲ್ಲಿ ಕೂದಲು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಕಟ್ ಮಾಡಿಸ್ಬಿಟ್ಟು, ಇನ್ನು ಬರೋಷ್ಟೊತ್ತಿಗೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ರೆ ಒಳ್ಳೇದಂತ ಹೇಳಿ ಅರಿಶಿನ, ಕುಂಕುಮ, ಹೂವು, ಎಲೆ, ಅಡಿಕೆ, ಬಾಳೆಹಣ್ಣು, ತೊಟ್ಲು ಪೂಜೆ ಮಾಡೋಕ್ಕೆ ಇದೆಲ್ಲ ಬೇಕಲ್ವ, ಹಾಗಾಗಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ನನ್ನ ಮುದ್ದು ಮಗ ಆಲ್ರೆಡಿ ಸಹ ನಿದ್ದೆ ಮಾಡ್ಕೊಂಡಿದ್ದ. ಅವನಿಗೂ ಕೂಡ ಸಿಂಪಲಾಗಿ ರೆಡಿ ಮಾಡಿದ್ದು. ಈ ಸೆಕೆ ಟೈಮಲ್ಲಿ ಮಕ್ಕಳಿಗೆ ಹೆವಿ ಬಟ್ಟೆ ಹಾಕಿದ್ರು ತಡೆಯೋಕ್ಕಾಗೋದಿಲ್ಲ ಅಲ್ವಾ. ಇನ್ನು ತೊಟ್ಲು ಪೂಜೆಗೆ ತೊಟ್ಲನ್ನೆಲ್ಲ ಸೀರೆ ಉಡಿಸಿ ರೆಡಿ ಮಾಡ್ತಾಯಿದ್ದೀವಿ. ಈ ರೀತಿಯಾಗಿ ಸೀರೆನ ಉಡಿಸ್ತಾ ಇದ್ದೀವಿ ತೊಟ್ಲಿಗೆ. ತೊಟ್ಲು ಅಲಂಕಾರ ಮಾಡ್ತಾಯಿದ್ದೀವಿ. ಇದರಲ್ಲೆಲ್ಲ ನಮ್ಮ ಅಕ್ಕ, ನಮ್ಮ ಗೀತಕ್ಕ ಎಕ್ಸ್ಪರ್ಟು. ನನ್ನ ಬಾಣಂತಿ ಕಳಿಸೋದಾಗಲೂ ಅವರೇ ತೊಟ್ಲನ್ನ ರೆಡಿ ಮಾಡಿದ್ದು. ಇನ್ನು ಅವರು ನನ್ನ ತಂಗಿ ಮನೆಯವ್ರು ಕೂಡ ಬಂದರು. ಅವ್ರು ಬಂದು ತೊಟ್ಲು ಪೂಜೆ ಅಂದರೆ ತೊಟ್ಲು ಶಾಸ್ತ್ರನ ಸ್ಟಾರ್ಟ್ ಮಾಡಿಕೊಂಡ್ರು. ಬಂದವ್ರಿಗೆ ಜ್ಯೂಸು, ಅರಿಶಿನ, ಕುಂಕುಮ ಇದೆಲ್ಲ ಕೊಟ್ಟಾಯಿತು. ಇನ್ನು ತೊಟ್ಲು ಪೂಜೆ ಮಾಡಿಬಿಡೋಣ ಅಂತ ಹೇಳಿ ತೊಟ್ಲು ಪೂಜೆ ಕೂಡ ಮಾಡ್ತಾಯಿದ್ರು. ಫಸ್ಟು ಪಾಪುನ ಮಲಗಿಸಿ ತೂಗೋಕ್ಕಿಂತ ಮುಂಚೆ ಕಲ್ಲಿಟ್ಟು, ಅಂದರೆ ಗುಂಡ್ಕಲ್ಲನ್ನ ಇಟ್ಟು, ಅರಿಶಿನ ಕುಂಕುಮ ಇಟ್ಟು ಅದಕ್ಕೆ ಪೂಜೆ ಮಾಡ್ತಾರೆ. ಅದಾದ ನಂತರ ಪಾಪುನ ಇಡ್ತಾರೆ. ಇನ್ನು ನಮ್ಮ ಅತ್ತೆ ಮನೆ ಕಡೆ, ಅಂದರೆ ನನ್ನ ತಂಗಿಯವ್ರ ಅತ್ತೆ ಮನೆ ಕಡೆ ಪಾಪುಗೆ ಅಂತ ಬಟ್ಟೆ ತಂದಿದ್ರಲ್ಲ, ಅದನ್ನು ಹಾಕಿ ತೊಟ್ಲಿಗೆ ಮಲಗ್ಸೋಣ ಅಂತ ಹೇಳಿ ಪಾಪುಗೆ ಡ್ರೆಸ್ ಚೇಂಜ್ ಮಾಡಿಸ್ತು. ಇನ್ನು ನನ್ನ
ಹೆಸ್ರಂತೆ ಕಟ್ಟು ಸೋದರತೆ ಇನ್ನೇನು ಅಂತ ಇರಕ್ಕನ.
ಸೋನು ಅಕ್ಕ, ಸ್ಮೈಲ್ ಪ್ಲೀಸ್.
ಏನ್ ಹೆಸರು? ಮಂಚೇಗೌಡ.
ಶಾಸ್ತ್ರನೂ ಎಲ್ಲ ಆಯಿತು. ನನ್ನ ಮಗನಿಗೆ ನಾಮಕರಣನೂ ಕೂಡ ಆಯಿತು, ಮಂಚೇಗೌಡ ಅಂತ. ಅಂದರೆ ಅವನ ಹೆಸರು ಮೋಕ್ಷಿತು. ಊಟ ಎಲ್ಲ ಆಯಿತು. ಇನ್ನು ನನ್ನ ತಂಗಿನ ಕಳಿಸೋ ಟೈಮ್ ಬಂದೇ ಬಿಡ್ತು. ಎಷ್ಟು ಬೇಗ ಆಗೋಯ್ತು ಈ ದಿನ ಅನ್ನೋದೇ ಗೊತ್ತಾಗಲಿಲ್ಲ. ನನ್ನ ತಂಗಿ ಕಳಿಸ್ತಾ ಇರೋದಕ್ಕೆ ನನ್ನ ತಂಗಿ ತಣ್ಣಗೋಗಲಿ ಅಂತ ಹೆವಿ ಮಳೆ ಮಳೆ ಊದಿದ್ದು ಊದಿದ್ದು. ಇನ್ನು ಎಲ್ಲರದು ಊಟ ಆಯ್ತಲ್ಲ, ಇನ್ನು ಪಾಪು ಕರ್ಕೊಂಡು ಹೋಗೋಣ ಬನ್ನಿ, ಟೈಮ್ ಆಯ್ತು ಅಂತ ಹೇಳಿ ಎಲ್ಲ ಹೊರಡೋಕ್ಕೆ ತಯಾರಾದರು. ನನ್ನ ಮಗನ ಕಳ್ಸೋಕ್ಕೆ ಮನಸ್ಸೇ ಬರ್ತಾ ಇರಲಿಲ್ಲ. ಎಷ್ಟೇ ಮುದ್ದು ಮಾಡಿದ್ರು ಸಾಲದು, ಎಷ್ಟು ಮುದ್ದು ಮಾಡ್ತಾಯಿದ್ರು ಇನ್ನೂ ಮುದ್ದು ಮಾಡಬೇಕಂತ ಅನಿಸ್ತಾಯಿತ್ತು. ಅವನು ಅಷ್ಟೇ ತುಂಬಾ ಸೈಲೆಂಟಾಗಿ ಹೋಗಿದ್ದ. ಅಂದರೆ ನಿದ್ದೆಯಿಂದ ಎದ್ದಿದ್ದ ಅಲ್ವಾ ಅವನು. ಎಷ್ಟೊಂದು ಜನನ ಅವನು ನೋಡೇ ಇರಲಿಲ್ಲ. ಇವತ್ತೊಂದು ಸ್ವಲ್ಪ ಬೇರೆ ಥರನೇ ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾಯಿದ್ದ. ಏನು ಇಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ ನಮ್ಮ ಮನೆಗೆ ಅನ್ನೋ ರೀತಿಯಾಗಿ ನೋಡ್ತಾ ಇದ್ದ. ಅವನು ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದ. ಯಾರ ಕಣ್ಣು ತಾಗದೇ ಇರಲಿ ನನ್ನ ಮಗನಿಗೆ. ಎಲ್ಲರೂ ಅಲ್ಲಿಂದನೇ ದೃಷ್ಟಿ ತೆಗೆದುಬಿಡಿ. ಇನ್ನು ನನ್ನ ಮಗನ, ನನ್ನ ಮಗ ಚಿಕ್ಕಿ ಜೊತೆ ನಾನು ಹೋಯ್ತೀನಿ ನಾನು ಹೋಯ್ತೀನಿ ಅಂತ ಹಠ ಮಾಡ್ಕೊಂಡು ಕೂತಿದ್ದ. ಅವನು ಕಳ್ಸೋಣ ಅಂತ ಹೇಳಿ ಸರಿ ಆಯಿತು, ಅವನು ಕಳ್ಸೋಣ ಅಂತ ಅಂದ್ಕೊಂಡು ಎಷ್ಟು ಬೇಗ 12 9 ತಿಂಗಳು ಕಳೆದೋಯ್ತು ಅಂತ ಗೊತ್ತೇ ಆಗಲಿಲ್ಲ. ಒಂದು ಹೆಣ್ಣು ಹುಟ್ಟಿದ ಮೇಲೆ ಇದೆ ಅಲ್ವಾ, ಬರೀ ಅಪ್ಪನ ಮನೆ ಶಾಶ್ವತ ಅಲ್ಲ, ಗಂಡನ ಮನೆ ಮಾತ್ರ ಶಾಶ್ವತ ನಮಗೆ. ಎಷ್ಟೇ ದಿನ ಇರ್ಬೋದು, ಅಪ್ಪನ ಮನೆ ಬಂದು ಬರಬೇಕು ಹೋಗಬೇಕು, ಅಷ್ಟರಲ್ಲೇ ನಮ್ಮ ಜೀವನ ಈ ಸತಿ. ಇನ್ಮೇಲೆ ನಾವು ಸಾಯೋ ತನಕ ಗಂಡನ ಮನೆಯೇ ಆಗಿರ್ತದೆ ಅಲ್ವಾ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಬ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನಕ್ಕೆ ತಲುಪಲಿ ಅಂತ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಮತ್ತಷ್ಟು ವೀಡಿಯೋಗಳು ಮಾಡಬೇಕಂತ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಆಗಲ್ಲ. ಪ್ಲೀಸ್ ಯಾರೋ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಿ ಅವರೆಲ್ಲ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇನ್ನು ನನ್ನ ಮಗ ಹೋಗೋ ಟೈಮ್ ಆಗೇ ಹೋಯಿತು. ಬಾಯ್ ಬಾಯ್, ಸಿಗುವ ಮತ್ತೊಂದು ವಿಡಿಯೋದಲ್ಲಿ.